ಜಾತ್ರೆ ಮಾತ್ರ ನೀವು ನಾಲ್ಕು ಜೊತೆ ತಗೋಬೇಕು, ಐದು ಜೊತೆ ತಗೋಬೇಕು ಅನ್ನೋದು, ಯಾರೋನೋ ಹೊಡ್ಕೊಬರೋದು, ಒಂದು ಜೊತೆಗೆ ಬಂಡವಾಳ ಹಾಕೋದು, ಆ ಜಾತ್ರೆಯಿಂದ ಈ ಜಾತ್ರೆಗೆ, ಈ ಜಾತ್ರೆಯಿಂದ ಆ ಜಾತ್ರೆಗೆ ದುಡ್ಡಿಗೆ ದುಡ್ಡು ಅವು ಹಂಗೆ ಬೆಳೆಸ್ಬಿಟ್ಟು ಹಿಂಗೆ ಬೆಳೆಸ್ಬಿಟ್ಟು ಅನ್ನೋದು, ಅವೆಲ್ಲ ಕಮ್ಮಿ ಆದ್ರೇ ಇವತ್ತು ರೈತ ಬದುಕಕ್ಕೆ ಅವಕಾಶ ಆಗೋದು.
ಸರಿ. ಹೌದು.
Hallikar ಬೆಳೆಸಿ ಅಂತ ಪೋ ಬರೀ ಹೇಳ್ಕೊಬಿಟ್ರಾಗಲ್ಲ, Hallikar ಬೆಳೆಸೋ ರೀತಿಲಿ ಬೆಳೆಸ್ಬೇಕು.
ಹೌದು. ಹೌದು.
Hallikar ಬೆಳೆಸ್ರಿ Hallikar ಬೆಳೆಸ್ರಿ ಅಂತ ಎಲ್ಲ ತಾವು ಮಾತಾಡ್ತಾ ಮಾತಾಡ್ತಾರಲ್ಲ ಚಾನಲ್ಗಳಲ್ಲಿ, ಬೆಳೆಸೋ ರೀತಿಲಿ ಬೆಳೆಸ್ಬೇಕು.
ಹೌದು.
ಬಡ ರೈತನ ತಾವು ಎತ್ತು ತಗೊಂಡು ಬೆಳೆಸ್ರಿ, ಶ್ರೀಮಂತರು ಬಂದು ಬಡ ರೈತರ ತಗೊಳ್ರಿ, ಅವನೊಂದು ಜೊತೆ ತಗೊಳಕ್ಕೆ ಎರಡು ಜೊತೆ ತಗತನ್ಕಂಡ್ರಿ.
ಹೌದು.
ಮೂರು ಜನ ನಾಲ್ಕು ಜನ ಸೇರ್ಕೊಂಡು ಒಂದು ಜೊತೆ ಎತ್ತಿಗೆ ತಗೊಬಿಟ್ಟು ನಾಲ್ಕು ಜಾತ್ರೆ ಮಾಡ್ಬಿಟ್ಟು ಯಾರೋ ಒಬ್ಬ ತಗೊಂಡು ಹುಲ್ಲಾಕೋದಲ್ಲ, ನಾಲ್ಕು ಜನ ನಾಲ್ಕು ಜೊತೆ ತಗೊಳ್ರಿ.
ಹೌದು. ಹಾಂ. ಹೌದು.
ಅವಾಗ ಒಬ್ಬ ಬಡವಂತ ಒಂದು ಜೊತೆ ಎತ್ತು ವ್ಯಾಪಾರ ಆಗಲ್ವಾ?
ಹೌದು.
ಅವಾಗ ಇನ್ನೊಂದು ಜೊತೆ ತಗೋತಾನೆ ಬಡವ. ಅವ್ನು ಬಡವ ಏನಲ್ಲ, ಅವ್ನ್ಗೆ ಅವನೇ ಶ್ರೀಮಂತ. ರೈತ ಯಾವತ್ತೂ ಬಡವ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು. ಹೌದು.
ನೀವು ಬಡವರಾಯ್ತೀರಿ, ಇಂಡಸ್ಟ್ರಿಲಿ ಹೇಳಿದ್ರು ನೀವು ಬಡವರೈತೀರಿ. ರೈತ ಯಾವತ್ತಿದ್ರು ಶ್ರೀಮಂತನೆಯ. ಅವ್ನು ಕೊಡೋದಾನಿ ಅವನು ಯಾವತ್ತೂ ಅವನು ತಾ ಅಂತ ಯಾವತ್ತೂ ಅನ್ನಲ್ಲ, ಪಾ ಅಂತಾನೆ ಅನ್ನೋದವನು. ಒಂದು ಜಾತ್ರೆಯಿಂದ ಒಂದು ಜಾತ್ರೆಗೆ ಮೂರು ಲಕ್ಷಕ್ಕೆ ಎರಡು ಲಕ್ಷಕ್ಕೆ ಹೆಚ್ಚಿಸ್ಕೊ ಹೋಗೋ ಬದಲು ಒಬ್ಬ ಬಡವ ರೈತಂತ ತಗೊಳ್ಳಿ, ಅವ್ನು ಇನ್ನೊಂದು ಜೊತೆ ತಕ್ ಕಟ್ ತೆಗ್ದು ಮಾಡ್ತಾನೆ.
ಹ್ಞೂ. ಹೌದು. ಹೌದು.
ಯಾತಕ್ಕೆ ಬಡವ ರೈತನ ಸುಮ್ಮನೆ ಕಡಾಕಿ ಅವನ್ನ ವರ್ಷಾನುಗಟ್ಲೆ ಹುಲ್ಲಾಕ್ತಾನೆ, ಅವನು ಗೌರವ ಕೊಡ್ರಿ.
ಲಕ್ಷ. ಹ್ಞೂ. ಹ್ಞೂ.
ಯಾರು ಇವತ್ತು ಯಾರು ಬಂಗ್ಲೆ ಎಸ್ಟೇಟು ಅಂಥವ್ರು ಬೆಳೆಯೋಕೆ ಅವಕಾಶ ಕೊಡೋದಷ್ಟೇ. ಒಬ್ಬ ಬಡವ ರೈತ ಏನೂ ಮಾಡೋಂಗಿಲ್ಲ. ರೈತ ಬಡವ ಜಾತ್ರೆ ಜಾತ್ರೆ ಮಾಡೋಕ್ಕೂ ಅವನ್ನ ಹೀಯಾಳ್ಸೋದು, ಅವನ ಕೈಲಿ ಆಯ್ತದಾ, ಅವ್ನು ಮಾಡ್ಬಿಡ್ತಾನ ಅನ್ನೋದು.
ಹ್ಞೂ. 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 ಹ್ಞೂ.
ಅವನು ಕಷ್ಟ ಬಿದ್ದು ಅವ್ರ ಹೆಂಡ್ತಿ ಮಕ್ಕಳು ಮನೇಲೆಲ್ಲ ಶ್ರಮ ಬಿದ್ದು ದನ ಸಾಕಿರ್ತಾರೆ, ಅದನ್ನು ಅವರು ಅರಿವು ಮಾಡ್ಕೊಳ್ಳಲ್ಲ.
ಹೌದು. ಹ್ಞೂ.
ಇವರು ಆಳು ಕಾಳು ಮಾಡಿಕೊಂಡು ದನ ಸಾಕೋರ್ಗೆ ಇವ್ರಿಗೆ ಇಷ್ಟು ಇರ್ಬೇಕಾರೆ ಮನೇಲಿ ಮಕ್ಕಳು ತವಿಂದನೂ ಗೇಯಿಸುವಾಗ ಅವ್ರಿಗೆ ಎಷ್ಟು ಇರಬೇಕು.
ಹೌದು. ಹೌದು. ಹೌದು.
ಎಂಥ ದೊಡ್ಡವರಾರು ಆಗಿರಲಿ, ಯುವಕರು ದನ ಸಾಕ್ತೀನಿ ಅಂತ ಬಂದಾಗ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಎದುರಿಸ್ಬೇಡಿ, ಭಯ ತರಬೇಡಿ. ಆ ಎತ್ತಿಂಗೆ ಈ ಎತ್ತಿಂಗೆ ಮಗ ಅಷ್ಟು ಲಕ್ಷ ಕಳ ಇಷ್ಟು ಲಕ್ಷ ಅಂತ ಅವ್ರಿಗೆ ಎತ್ತಗಳಕ್ಕೆ ಧೈರ್ಯ ತುಂಬಿ ಬಸವಣ್ಣ ದೇವ್ರು ಕೊಡಿಸಿ, ಆ ಬಸವಣ್ಣ ದೇವ್ರು ಸಾಕೋಕ್ಕೆ ಚೈತನ್ಯ ಹೇಳ್ರಿ ಅವ್ರಿಗೆ.
ಹ್ಞೂ. ಹಾಂ.
ಈ ವಿಡಿಯೋದ ಮೂಲಕ ನಾನು ತಿಳಿಸ್ತಾವನೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಜಾತ್ರೆ ಹತ್ರ ಮಾಡಿದಾಗ ಇಬ್ಬರಾಳು ಮೂರು ಜನ ಸೇರ್ಕೊಂಡು ದನ ತಗೊಳ್ಳೋದು.
ಹಾಂ.
ಈ ಜಾತ್ರೆಯಿಂದ ಆ ಜಾತ್ರೆಗೆ, ಆ ಜಾತ್ರೆಯಿಂದ ಈ ಜಾತ್ರೆಗೆ ಹತ್ತಿಸ್ಬಿಟ್ಟು ಆ ನಾವು ಅಷ್ಟಕ್ಕೆ ತಗೊಂಡು ಅವು ಹಂಗೆ ಮಾರ್ದೋ ಇವು ಹಂಗೆ ಮಾರ್ದೋ ಅಷ್ಟು ಲಕ್ಷಕ್ಕೆ ಮಾರ್ದೋ ಅನ್ನೋದು.
ಹೌದು.
ಈ ಬಡವರು ಯಾರು ಒಬ್ಬ ಬಡವ ರೈತ ಯಾವನು ದನ ಸಾಕೊಂಡಿರ್ತಾನೆ, ಕಮ್ಮಿ ಇಳುವರಿಗಾರರು ದನ ಸಾಕಂಗೆ ಇಲ್ಲ ಈಗ.
ನಿಜ.
ಆ ರೀತಿ ಪರಿಸ್ಥಿತಿ ಮಾಡ್ತಾವ್ರೆ ಅವರೆಲ್ಲ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬೆಳೆದಿರೋರೆಲ್ಲ ಏನು ಮಾಡ್ತಾವ್ರೆ ಅಂದರೆ ಈ ಒಬ್ಬ ಬಡವ ಸಾಮಾನ್ಯವಾದ ರೈತ ದನ ಕಟ್ಕೋಬಾರ್ದು, ಬರೀ ಅವ್ರು ಮಾತ್ರ ಬೆಳಿಬೇಕು.
ಹಾಂ. ಹಾಂ
ಅವರು ಅವ್ರ ಇದಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಬಡವ ರೈತರನ್ನ ಹಾಳು ಮಾಡ್ತಾವ್ರೆ.
ಹಾಂ
ಆ ರೀತಿ ಆಗ್ಬಿಡೈತೆ. ಒಂದು ಜಾತ್ರೆಯಿಂದ ಒಂದು ಜಾತ್ರೆಗೆ ಮೂರು ಲಕ್ಷಕ್ಕೆ ಎರಡು ಲಕ್ಷಕ್ಕೆ ಹೆಚ್ಚಿಸ್ಕೊ ಹೋಗೋ ಬದಲು ಒಬ್ಬ ಬಡವ ರೈತಂತ ತಗೊಳ್ಳಿ, ಅವ್ನು ಇನ್ನೊಂದು ಜೊತೆ ತಕ್ ಕಟ್ ತೆಗ್ದು ಮಾಡ್ತಾನೆ.
ಹ್ಞೂ ಹೌದು ಹೌದು
ಯಾತಕ್ಕೆ ಬಡವ ರೈತನ ಸುಮ್ಮನೆ ಕಡಾಕಿ ಅವನ್ನ ವರ್ಷಾನುಗಟ್ಲೆ ಹುಲ್ಲಾಕ್ತಾನೆ, ಅವನು ಗೌರವ ಕೊಡ್ರಿ.
ಲಕ್ಷ ಹ್ಞೂ ಹ್ಞೂ ನಿಜ.
ಅವಾಗ ಅವನು ಅವನು ಗೌರವ ಕೊಟ್ಟಾಗ ಇನ್ನೊಂದು ಜೊತೆ ತಗ ತೆಗ್ದು ಅವನು ಅವಾಗ ಏ ತಡೆ ನನಗೆ ಇನ್ನೊಂದು ಜೊತೆ ತಗೊಳ್ಳೋಂಥ ಚೈತನ್ಯ ಕೊಟ್ಟವ್ರೆ, ತೆಗ್ದು ಮಾಡೋಣ ಅಂತಾನೆ.
ಎತ್ತು ಕಟ್ತಾರೆ. ಹಾಂ
ಯಾಕೆ ನೀವು ಸುಮ್ಮನೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋರೆಲ್ಲರೂ ಬಂದು ರೈತರ ಬಗ್ಗೆ ರೈತರನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ ಬಿಸ್ನೆಸ್ ಐತೆ, ನಿಮ್ಮ ಬಿಸ್ನೆಸ್ನಂತೆ ಮಾಡ್ಕೋಗ್ರಪ್ಪ. ಬಡವ್ರ ರೈತರನ್ನ ಯಾಕಪ್ಪ ಹಾಳು ಮಾಡ್ತೀರಾ? ರೈತರು ಇವತ್ತು ಒಬ್ಬ ಹಳ್ಳೀಲಿ ಬೇಜಾನ್ ಜನ ಅವರೇ ದನ ಕಟ್ಟೋರು, ಅವ್ರ ಯಾತಕ್ಕೆ ಬೆಳ್ಕೊ ಬರ್ತಾಯಿಲ್ಲ?
ಹೌದು
ಸಿಟಿ ಏರಿಯಾದವ್ರು ಒಬ್ಬರೇನೆ ದನ ಕಟ್ಟೋರು ಇರೋರು ಹಂಗಾರೆ? ಮೈಸೂರು ಬೆಂಗಳೂರಲ್ಲೇ ದನ ಕಟ್ಟೋರು, ಇನ್ನೆಲ್ಲೂ ದನ ಕಟ್ಟೋರು ಇಲ್ವ ಹಂಗಾರೆ? ಬನ್ನಿ, ಬೇಜಾನ್ ಜನ ಅವ್ರೆ ಹಳ್ಳಿ ಒಳಗೆ, ನಾ ಕರ್ಕೊಂಡೋಗಿ ತೋರಿಸ್ತೀನಿ. ಬಡವ ಕುಟುಂಬದಿಂದ ದನ ಸಾಕ್ತಾರೋರು ಅವ್ರೆ, ಅವ್ರನ್ನೂ ತೋರಿಸ್ತೀನಿ ಬನ್ನಿ.
ನಿಜ, ಈ ಮಾತು ನಿಜ. ಹೌದು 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 ಹೌದು
ಶ್ರೀಮಂತರೇನಿಲ್ಲ ದನ ಕಟ್ಟೋರು.
ಹೌದು. ಬೆಳಕಿಗೆ ಬರ್ತಾ ಇಲ್ಲ ನಾ ಸಣ್ಣ ರೈತರು. ಹಾಂ ಹಾಂ ಹೌದು.
ಸಣ್ಣ ರೈತರು ಯಾರು ಬೆಳಕು ಬರೋಕೆ ಅವಕಾಶ ಕೊಡ್ತಾ ಇಲ್ಲ, ಕೊಡ ಕೊಡ ಅಂತಂದು ಮಾಡಿಕ್ಕೂ ಇಲ್ಲ ಅವರು. ಇವರು ಯಾರ್ಯಾರನ್ನೋ ಇದು ಮಾಡ್ಕೊಂಡು ಇವರು ಇವರು ಬೆಳೆಯೋಕ್ಕೆ ಒಂದು ಇದು ಮಾಡ್ಕೊತಾವ್ರೆ ಹೊರ್ತು ಸಣ್ಣ ಪುಟ್ಟ ರೈತರು ಯಾರು ಬೆಳೆಯೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾರೋ ಒಬ್ರನ್ನ ತಗೊಬರೋದು, ಏನೋ ಮಾಡೋದು, ಯಾವುದೋ ಒಂದು ಚಾನಲ್ ಅವರೇ ಓಪನ್ ಮಾಡ್ಕೊಳ್ಳೋದು, ಆ ಚಾನಲಲ್ಲಿ ಏನೋ ಒಂದು ಬಿಡೋದು. ಯಾರು ಇವತ್ತು ಕಾರು ಬಂಗ್ಲೆ ಎಸ್ಟೇಟು ಅಂಥವ್ರು ಬೆಳೆಯೋಕೆ ಅವಕಾಶ ಕೊಡೋದಷ್ಟೇ. ಒಬ್ಬ ಬಡವ ರೈತ ಏನೂ ಮಾಡೋಂಗಿಲ್ಲ. ರೈತ ಬಡವ ಜಾತ್ರೆ ಜಾತ್ರೆ ಮಾಡೋಕ್ಕೂ ಅವನ್ನ ಹೀಯಾಳ್ಸೋದು, ಅವನ ಕೈಲಿ ಆಯ್ತದಾ, ಅವ್ನು ಮಾಡ್ಬಿಡ್ತಾನ ಅನ್ನೋದು.
ಹ್ಞೂ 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 ಹ್ಞೂ
ಅವನು ಕಷ್ಟ ಬಿದ್ದು ಅವ್ರ ಹೆಂಡ್ತಿ ಮಕ್ಕಳು ಮನೇಲೆಲ್ಲ ಶ್ರಮ ಬಿದ್ದು ದನ ಸಾಕಿರ್ತಾರೆ, ಅದನ್ನು ಅವರು ಅರಿವು ಮಾಡ್ಕೊಳ್ಳಲ್ಲ.
ಹೌದು. ಹ್ಞೂ
ಇವರು ಆಳು ಕಾಳು ಮಾಡಿಕೊಂಡು ದನ ಸಾಕೋರ್ಗೆ ಇವ್ರಿಗೆ ಇಷ್ಟು ಇರ್ಬೇಕಾರೆ ಮನೇಲಿ ಮಕ್ಕಳು ತವಿಂದನೂ ಗೇಯಿಸುವಾಗ ಅವ್ರಿಗೆ ಎಷ್ಟು ಇರಬೇಕು, ಅದನ್ನೇ ಯತ್ನೆ ಮಾಡಬೇಕು.
ಹೌದು ಹೌದು ಹೌದು
ಇವತ್ತು ಎಷ್ಟೋ ಜನ ಅವರೇ, ಕೆಲವೊಂದು ಜನ ಅವರೇ, ಅವರೆಲ್ಲರೂ ಯತ್ನೆ ಮಾಡಬೇಕು. ಎಷ್ಟು ಜನ ಬಡ ರೈತರು ಅವರೇ, ಅವ್ರನ್ನೂ ಬದುಕಿಸ್ಬೇಕು ಅನ್ನೋದು. ಇವತ್ತು ದೇವ್ರುಗಳು ಮಾಡೋರು ಗುಡ್ಡಪ್ತಿರು ದನ ತಗೊಂಡು ದನ ಸಾಕ್ತಾರೆ ಅಂತಾರೆ. ಗುಡ್ಡಪ್ತಿರ್ಗೆ ಆದಾಯ ಬರ್ತಾ ಇರ್ತದೆ, ದಿನಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತದೆ, ಅದಕ್ಕೆ ಅವ್ರು ತಗೊಂಡು ದನ ಸಾಕ್ತಾರೆ.
ಹೌದು.
ಯಾಕೆ ರೈತ ಅಲ್ಲಿ ದುಡ್ದು ಅಲ್ಲಿ ಹಾಕ್ಬೇಕು, ಅವನು ಸಾಕಿಕ್ಕಿಲ್ವಾ?
ಹಾಕ್ಬೇಕು. ಹಾಂ ಹೌದು ಹೌದು
ಅವನು ಬಂದು ಕಾಪಾಡ್ರಿ, ಅವನಿಗೊಂದು ಸ್ಥಾನ ಕೊಡ್ರಿ, ಅವಾಗ ಅವನೇ ಸಾಕ್ತಾನೆ. ಅವನೊಂದು ಜೊತೆ ತಗೋತಾರ, ಎರಡು ಜೊತೆ ತಗೋತಾನೆ, ಆಗ ಅವನು ಅವನಿಗೆ ಯಾಕೆ ಅವಕಾಶ ಕೊಡಲ್ಲ?
ಸರಿ
ಜಾತ್ರೆ ಮಾತ್ರ ನೀವು ನಾಲ್ಕು ಜೊತೆ ತಗೋಬೇಕು, ಐದು ಜೊತೆ ತಗೋಬೇಕು ಅನ್ನೋದು, ಯಾರೋನೋ ಹೊಡ್ಕೊಬರೋದು, ಒಂದು ಜೊತೆಗೆ ಬಂಡವಾಳ ಹಾಕೋದು, ಆ ಜಾತ್ರೆಯಿಂದ ಈ ಜಾತ್ರೆಗೆ, ಈ ಜಾತ್ರೆಯಿಂದ ಆ ಜಾತ್ರೆಗೆ ದುಡ್ಡಿಗೆ ದುಡ್ಡು ಅವು ಹಂಗೆ ಬೆಳೆಸ್ಬಿಟ್ಟು ಹಿಂಗೆ ಬೆಳೆಸ್ಬಿಟ್ಟು ಅನ್ನೋದು, ಅವೆಲ್ಲ ಕಮ್ಮಿ ಆದ್ರೇ ಇವತ್ತು ರೈತ ಬದುಕಕ್ಕೆ ಅವಕಾಶ ಆಗೋದು.
ಸರಿ. ಹೌದು
hallikar ಬೆಳೆಸಿ ಅಂತ ಪೋ ಬರೀ ಹೇಳ್ಕೊಬಿಟ್ರಾಗಲ್ಲ, hallikar ಬೆಳೆಸೋ ರೀತಿಲಿ ಬೆಳೆಸ್ಬೇಕು.
ಹೌದು ಹೌದು
Hallikar ಬೆಳೆಸ್ರಿ hallikar ಬೆಳೆಸ್ರಿ ಅಂತ ಎಲ್ಲ ತಾವು ಮಾತಾಡ್ ಮಾತಾಡ್ತಾರಲ್ಲ ಚಾನಲ್ಗಳಲ್ಲಿ, ಬೆಳೆಸೋ ರೀತಿಲಿ ಬೆಳೆಸ್ಬೇಕು.
ಹೌದು
ಬಡ ರೈತನ ತಾವು ಎತ್ತು ತಗೊಂಡು ಬೆಳೆಸ್ರಿ, ಶ್ರೀಮಂತನ್ ತಾವು ತಗೊಂಡು ಯಾಕ್ರಿ ಬೆಳೆಸ್ತೀರಾ?
ಹೌದು
ಶ್ರೀಮಂತರು ಬಂದು ಬಡವ್ರ ರೈತರ ತಗೊಳ್ರಿ, ಅವನೊಂದು ಜೊತೆ ತಗೊಳಕ್ಕೆ ಎರಡು ಜೊತೆ ತಗೊಂಡ್ರಿ, ಅವನಿಗೂ ಅದು ನೋವು ಆ ಖುಷಿ ಇರ್ತದೆ, ಸಾಕೋದು ಖುಷಿ ಇರ್ತದೆ, ಮಾರೋದು ಖುಷಿ ಇರ್ತದೆ.
ಹೌದು. ಒಬ್ಬ ರೈತ ಒಂದು ಜೊತೆ ಎತ್ತು ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ಜೊತೆ ಅದಕ್ಕಿಂತ ಚೆನ್ನಾಗಿರೋ ಎತ್ತು ಕಟ್ಟೋಕ್ಕೆ ಅನುಕೂಲ ಕೊಟ್ಟಂಗೆ ಆಗುತ್ತೆ ರೈತನಿಗೆ.
ಅದು ಆಗಬೇಕು ಅಂದರೆ ನೀವು ಬಂದು ತಗೋಬೇಕು.
ಹೌದು. ಹಾಂ. ಹೌದು
ಅದು ಬಿಟ್ಬಿಟ್ಟು ಒಬ್ಬ ಮೂರು ಜನ ನಾಲ್ಕು ಜನ ಸೇರ್ಕೊಂಡು ಒಂದು ಜೊತೆ ಎತ್ತಿಗೆ ತಗೊಬಿಟ್ಟು ನಾಲ್ಕು ಜಾತ್ರೆ ಮಾಡ್ಬಿಟ್ಟು ಯಾರೋ ಒಬ್ಬ ತಗೊಂಡು ಹುಲ್ಲಾಕೋದಲ್ಲ, ನಾಲ್ಕು ಜನ ನಾಲ್ಕು ಜೊತೆ ತಗೊಳ್ರಿ.
ಹೌದು ಹಾಂ. ಹೌದು
ಅವಾಗ ಒಬ್ಬ ಬಡವಂತ ಒಂದು ಜೊತೆ ಎತ್ತು ವ್ಯಾಪಾರ ಆಗಲ್ವಾ?
ಹೌದು
ಅವಾಗ ಇನ್ನೊಂದು ಜೊತೆ ತಗೋತಾನೆ ಬಡವ. ಅವ್ನು ಬಡವ ಏನಲ್ಲ, ಅವ್ನ್ಗೆ ಅವನೇ ಶ್ರೀಮಂತ. ರೈತ ಯಾವತ್ತೂ ಬಡವ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು
ನೀವು ಬಡವರಾಯ್ತೀರಿ, ಇಂಡಸ್ಟ್ರಿಲಿ ಹೇಳಿರ್ದಾರೋ ನೀವು ಬಡವರಾಯ್ತೀರಿ. ರೈತ ಯಾವತ್ತಿದ್ರು ಶ್ರೀಮಂತನೆಯ. ಅವ್ನು ಕೊಡೋದಾನಿ ಅವನು ಯಾವತ್ತೂ, ಅವನು ತಾ ಅಂತ ಯಾವತ್ತೂ ಅನ್ನಲ್ಲ, ಪಾ ಅಂತಾನೆ ಅನ್ನೋದವನು.
ಹೌದು
ಅವನ ಮುಂದೆ ಯಾರು ಏನು ಮಾಡೋಕ್ಕಾಗಲ್ಲ. ಏನೋ ನಾಲ್ಕು ದಿವಸ ಮೆರಿಬೇಕು, ಮೆರಿತಾನೆ ಅಷ್ಟೇ. ಅದಕ್ಕೆ ಅವಕಾಶ ಕೊಡಿ ಅಷ್ಟೇ. ಅವ್ರೆತ್ತನ ಬಗ್ಗೆ ಇವ್ರೆತ್ತನ ಬಗ್ಗೆ ಮಾತಾಡೋ ಬದಲು ಫಸ್ಟು ಹಿಂದೆ ಹೇಳ್ತಿದ್ರು, ನಮ್ಮ ತಾತಿರ ಕಾಲದಲ್ಲಿ ಹೇಳ್ತಿರೋ, ಒಂದು ಬೆಟ್ಟು ನೀನು ಅಂತ ತೋರಿಸಿದ್ರೆ ಇನ್ನು ಮೂರು ಬೆಟ್ಟು ನಮ್ಮನ್ನೇ ತೋರಿಸ್ತೇವೆ ಅಂತ.
ಹೌದು ಹೌದು ಹೌದು.
ನಾನು ಸರಿ ಇದ್ದವ ನೋಡು ಅಂತ ನನ್ನೇ ತೋರಿಸ್ತದೆ ಅಂತ. ಸತ್ಯ ಅದು. ನಾವು ಅವ್ರವ್ರದ್ದನ ಅಳಿಯೋ ಬದಲು ಇನ್ನೂ ಬೇಕಾರೆ ಅವು ಇಷ್ಟಕ್ಕೆ ತಗೊಂಡವ್ರೆ ಅವು ಒಳ್ಳೆವು ಇವು ಒಳ್ಳೆವು ಅನ್ನೋದು ನೋಡಿ ಎತ್ತು ತಗೊಳ್ಳಿ.
ಹ್ಞೂ ಹ್ಞೂ
ಅದನ್ನು ಬಿಟ್ಬಿಟ್ಟು ಅಲ್ಲೆಲ್ಲೋ ಕುಂತ್ಕೊಂಡು ಹೀಯಾಳ್ಸೋದಿಲ್ಲ.
ನಿಜ
ಅವನೇ ತಂಗ ಇವನೇ ತಿಂಗ ಅನ್ನೋದು ಮಾತಾಡ್ ಮಾತಾಡಬಾರ್ದು. ಮಾತಾಡ್ದಾಗಲೇ ಅವೆಲ್ಲ ಬೇರೆ ಥರ ಆಗೋದು.
ಸರ್. ಇವಾಗ ನಿಮ್ಮ ಎತ್ತುಗಳು ಚಾಂಪಿಯನ್ ಮಾಡಿದ್ದೇವೆ ಅಂತ ಹೇಳಿದ್ರಿ ಸರ್. ಚಾಂಪಿಯನ್ ಮಾಡಬೇಕಂದ್ರೆ ಸರ್ ಎತ್ತುಗಳಿಗೂ ಏನೇನು ನೋಡ್ತಾರೆ, ಎತ್ತುಗಳು ಹೆಂಗಿರಬೇಕು ಅದನ್ನು ಸ್ವಲ್ಪ ಹೇಳಿ ಸರ್. ಚಾಂಪಿಯನ್ ಆಗಬೇಕು ಜಾತ್ರೆಯಲ್ಲಿ ಅಂದರೆ ಏನೇನು ಇಂಪಾರ್ಟೆಂಟು?
ಸರ್ ಚಾಂಪಿಯನ್ ಅಂದರೆ ಈಗ ಒಂದು ಹದಿನೈದು ಇಪ್ಪತ್ತು ಜೊತೆ ದನ ಇರ್ತವೆ.
ಹಾಂ.
ಈಗ ನಮ್ಮ ಸಾತ್ನೂರಲ್ಲಿ ಇಪ್ಪತ್ತು ಜೊತೆ ಇದ್ದವು, ಅಲ್ಲಿ ನಮ್ಮ ಚಾಂಪಿಯನ್ ಅದು.
ಹ್ಞೂ.
ಆವಾಗ ಅಲ್ಲಿ ಎಲ್ಲ ಕ್ವಾಲಿಟೀಸು ನೋಡ್ತಾರೆ.
ಹಾಂ.
ಒಂದು ಒಂದು ಕೂದಲು ತಾವಿಂದನೂ ಬಣ್ಣ.
ಬಣ್ಣ ಎರಡು ಸೇಮ್ ಇರಬೇಕು.
ಈಗ ಹಳ್ಳಿಕಾರ್ಗೆ ರೂಪಾಯಿ ಬಣ್ಣನೇ ಸರ್ ಇವತ್ತು ಹೇಳ್ತಾರೆ, ಬಿಳಿ ಬಣ್ಣ ಡಾಕ್ಟ್ರು ಹೇಳ್ತಾರೆ, ಡಾಕ್ಟ್ರು ಓದಿರ್ಬೋದವರು.
ಹಾಂ. ಹ್ಞೂ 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 ಹ್ಞೂ.
ನಮ್ಮ ತಾತಿರ ಕಾಲದಲ್ಲಿ ನಮ್ಮ ಅಪ್ತಿರ ಕಾಲದಲ್ಲೆಲ್ಲ ತಗತಿದ್ದೇ hallikar ಇತ್ತು, ರೂಪಾಯಿ ಬಣ್ಣದ ಎತ್ತೆ ತಗತಿದ್ದು, ಕಾಂಗ್ಸೆ ಪಡ್ತಿದ್ದು ರೂಪಾಯಿ ಬಣ್ಣದ ಎತ್ತೆ.
ಹೌದು.
ಇವತ್ತು ಕೊಕ್ಕರೆ ಬಣ್ಣ ತಗೊಬಿಡ್ತಾರೆ, ಡಾಕ್ಟ್ರು ನೋಡ್ಬಿಟ್ಟು ಬರೆದ್ಬಿಡ್ತಾರೆ.
ಹಾಂ ಹಾಂ
ಅದಲ್ಲ ಸರ್, ಎತ್ತು ಈ ಮಿದ್ಲೆ ಜಾಗ ಸಣ್ಣ ಇರಬೇಕು, ಎತ್ತು ರೂಪಾಯಿ ಬಣ್ಣ ಆಗ್ಬೇಕು, ಎತ್ತು ಸಣ್ಣ ಗುದ್ಲು ಎತ್ತಾಗಬೇಕು.
ಹಾಂ.
ಏನು ರೂಪಾಯಿ ಬಣ್ಣ ಅಂದೇಡ್ಕೆ ಏನು ಅದು ಏನು ಅದರಲ್ಲೂ ಹಲ್ವಾರು ಥರ ಇರ್ತದೆ.
ಹ್ಞೂ ಹ್ಞೂ
ಬಣ್ಣ ನೋಡಿ ಸೆಲೆಕ್ಷನ್ ಮಾಡಬೇಕು.
ಹ್ಞೂ ಹ್ಞೂ
ಡಾಕ್ಟ್ರು ಓದಿರೋರು ಅವರೇ, ಅವ್ರಿಗಿಂತನೂ ನಮ್ಮ ಹಳ್ಳಿ ಜನ ರೈತರವರೆಲ್ಲ, ರೈತರಿಗಿಂತೇನೋ ಡಾಕ್ಟ್ರಿಗೇನು ಗೊತ್ತಾಗಲ್ಲ.
ಹ್ಞೂ ಹ್ಞೂ. ಹೌದು.
ಡಾಕ್ಟ್ರು ಮೆಡಿಸನ್ ಮಾಡ್ಬೋದೇನೋ, ರೈತರು ಇಂಥ ಎತ್ತೆ ಈ ರೀತಿ ಅಂತ ಹೇಳ್ತಾರೆ.
ಹಾಂ. ಹೌದು.
ಅದು ಮೇನು.
ಹಾಂ.
ಈಗ ಇಪ್ಪತ್ತು ಜೊತೆ ಎತ್ತಲ್ಲಿ ನಮ್ಮವು ಚಾಂಪಿಯನ್ ಆಗಬೇಕು ಅಂದಾಗ ಅವರು ಎಲ್ಲ ಥರ ನೋಡ್ತಾರೆ.
ಹ್ಞೂ ಸರ್, ಅದೇ ಏನೇನು ನೋಡಿದ್ರು?
ಒಂದು ಕೊಂಬಾಗಿರ್ಬೋದು, ಒಂದು ಹಣೆ ಜಾಗ ಆಗಿರ್ಬೋದು, ಕೂದಲು ಜಾಗ, ಕಾಲು, ಒಂದು ನಡೆಯುವಾಗ ಯಾವ ರೀತಿ ಸ್ಟೈಲಾಗಿ ನಡೀತವೆ, ಅವೆಲ್ಲ ಆ್ಯಕ್ಟಿವ್ ಬೇಕು.
ಹಾಂ ಹಾಂ ಹಾಂ. ಅದೇ. ಹಾಂ ಹಾಂ.
ಆ್ಯಕ್ಟಿವ್ ಇಲ್ಲಂತೆ ಯಾರೂ ಅಷ್ಟು ಸುಲಭವಾಗಿ ಇವತ್ತು ಪ್ರೈಜ್ ಮಾಡೋಕ್ಕಾಗಲ್ಲ.
ಹೌದು.
ಒಂದು ಏನೇ ಆಗಲಿ, ಒಂದು ಒಂದು ಪದಾರ್ಥ, ಒಂದು ಬಸವಣ್ಣ ದೇವರು ಒಯ್ತಾದೆ ಅಂದಾಗ ಅದಕ್ಕೆ ಒಂದಕ್ಕೊಂದು ಕಂಪೇರ್ ಮಾಡೇ ಆ ಎತ್ತಿಗೆ ಈ ಎತ್ತು ಯಾವ ರೀತಿ ಆ್ಯಕ್ಟಿವ್ ಐತೆ, ಯಾವ ರೀತಿ ಐತೆ ಅನ್ನೋದು ನೋಡೇ ಮಾಡೋದು.
ಹ್ಞೂ. ಸಣ್ಣ ದಪ್ಪನೂ ಇರಬಾರ್ದು, ಪಕ್ಕ ಇರಬೇಕು, ಸೈಜಲ್ಲಿ ಆಗಿರ್ಬೋದು.
ಮತ್ತು ಬಣ್ಣ ಬಾಬರ್ ಚೆನ್ನಾಗಿರ್ಬೇಕು, ಜಾತಿಲೂ ಚೆನ್ನಾಗಿರ್ಬೇಕು.
ಹ್ಞೂ
ಅದು ಬಿಟ್ಬಿಟ್ಟು ಸುಮ್ಮನೆ ಯಾವುದೋ ಎತ್ತು ಅಂದ್ಬಿಟ್ಟು ಬಿಳಿ ಎತ್ತು ಕೊಡ್ರ ಅವಕ್ಕೆ ಅಂದ್ಬಿಟ್ರೆ ಆಗೋಗಲ್ಲ.
ಹ್ಞೂ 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 ಹ್ಞೂ. ಸರ್, ಅಂದರೆ ಸಾನೆ ದೊಡ್ಡ ಇದ್ಬಿಟ್ರೆ ಎತ್ತು ಅಂತಲ್ಲ, ಇರೋದು ಎರಡೂ ಅಚ್ಚುಕಟ್ಟಾಗಿರಬೇಕು.
ಅಚ್ಚುಕಟ್ಟಾಗಿರ್ಬೇಕು ಸರ್, ಎಲ್ಲ ಥರದಲ್ಲೂ ಚೆನ್ನಾಗಿರ್ಬೇಕು.
ಹಾಂ ಹಾಂ. ಚೆನ್ನಾಗಿರ್ಬೇಕು.
ಅತಿ ದಡಗ್ಲು ಅತಿ ದೊಡ್ಡತನೂ ಏನು ಮಾಡೋಕ್ಕಾಗಲ್ಲ, ಅತಿ ಚಿಕ್ಕದಾಗೂ ಇರಬಾರ್ದು.
ಹಾಂ. ಹ್ಞೂ. ಹೌದು, ಮೀಡಿಯಮ್ ಆಗಿ ಅಚ್ಚುಕಟ್ಟಾಗಿರ್ಬೇಕು.
ಒಂದು ಮೀಡಿಯಮ್ ಆಗಿ ಅಚ್ಚುಕಟ್ಟಾಗಿ ಕಾಣಬೇಕು, ನೋಡಿದವ್ರಿಗೆ ಅಟ್ರಾಕ್ಷನ್ ಆಗಬೇಕು.
ಹೌದು. ಹಾಂ.
ಈಗ ಹೇಳ್ತಾರೆ ಯಾರೋ ಒಬ್ರನ್ನ ಈಗ ರೋಡಲ್ಲೇ ಹೋಯ್ತಾರ್ರೆ, ಯಾರೋ ಒಬ್ರು ತಿರಿಕ ನೋಡ್ಬೇಕು ಅಂದರೆ ಅದು ಅಟ್ರಾಕ್ಷನ್ ಆದರೆ ಮಾತ್ರ ತಿರಿಕ ನೋಡೋಕೆ ಸಾಧ್ಯ. ಅವ್ನು ಹೆಂಗೆ ಒಯ್ದ್ಬಿಟ್ರೆ ತಿರಿಕ ನೋಡಲ್ಲ, ಯಾವ ಅವ್ನ ಪಾಡಂಗೆ ಅವ್ನು ಹೋಯ್ತಾನೆ ನೆಟ್ಕ.
ಹ್ಞೂ.
ಅದೇ ಅವನು ಒಂಚೂರು ಚೆನ್ನಾಗಿದ್ರೆ ಓ ತಾಳ ಯಾರೋ ಚೆನ್ನಾಗವನೆಲ್ಲ ಅಂತ ತಿರಿಕ ನೋಡ್ತಾರೆ.
ಹೌದು ಹೌದು ಹೌದು. ಹಾಂ.
ಹಂಗೆ ಬಸವಣ್ಣದೇವರು ಅಷ್ಟೇ, ಎಲ್ಲ ಥರದಲ್ಲೂ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು.
ಕಾಲುಗಳು ಚೆನ್ನಾಗಿರ್ಬೇಕು, ಮತ್ತು ಮೈಕಟ್ಟು ಶರೀರ ಕೂದಲು ಜಾಗಿಂದನೂ ಚೆನ್ನಾಗಿರ್ಬೇಕು.
ಚೆನ್ನಾಗಿ. ಹಾಂ ಸರ್, ಇವಾಗ ಯಾರು ಜಾತ್ರೆಗೆ ಕೇಳ್ಕೊಂಬಂದರೆ ಸರ್ ಎತ್ತುಗಳು ಮಾರಾಟ ಮಾಡ್ತೀರಾ?
ಸರ್ ಕೊಡ್ತೀವಿ.
ಹಾಂ, ಅದರಲ್ಲಿ ಇಲ್ಲ ನೀವು ಕೊಡು.
ಇವತ್ತು ಬೆಲೆ ತಗೋತಾವ್ರಲ್ಲ, ಆ ಬೆಲೆಗೆ ಬಂದು ತಗೋಬೇಕು ಅವರು.
ಹಾಂ ಹಾಂ ಹಾಂ.
ಅದು ಬಿಟ್ಬಿಟ್ಟು ಸುಮ್ಮನೆ ಯಾರೋ ಅವನು ಯಾವತ್ತೇನೋ ತಗೊಬಿಟ್ಟವನೇ ಕಮ್ಮಿ ದುಡ್ಡಿಗೆ ಅನ್ನೋದಲ್ಲ.
ಹೌದು ಹೌದು.
ಇವತ್ತು ಇವತ್ತೆಲ್ಲ ದನಗಳು ಲೆಕ್ಕ ಹಾಕೊಂಡು ಆ ಎತ್ತಿಂಗೆ ಈ ಎತ್ತಿಂಗೆ ಇವು ಯಾವ ರೀತಿ ಐತೆ ಅನ್ನೋದು ನೋಡಿ ತಗೋಬೇಕು.
ಹ್ಞೂ.
ಆಮೇಲೆ ಏನು ಇವತ್ತೇನು ವ್ಯಾಪಾರ ಏನು ಮಾಡಬೇಕಾಗಿಲ್ಲ ಸರ್. ಅವರ ಅವ್ರಿಗವ್ರೆ ಅವ್ರಿಗವ್ರೆ ಇವತ್ತು ಪ್ರಪಂಚ ನಡೀತೈತೆ, ಎಲ್ರಿಗೂ ಗೊತ್ತಿರೋ ವಿಚಾರನೇ ಪ್ರಪಂಚ ಯಾವ ರೀತಿ ನಡೀತೈತೆ ಅಂತ.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು
ಅದನ್ನ ಲೆಕ್ಕ ಹಾಕೊಂಡು ಏನು ವ್ಯಾಪಾರ ಏನು ಕೇಳಬೇಕಾಗಿಲ್ಲ, ಕುಂತ್ಕೊಂಡು ಅವರೇ ತಗೋಬೋದು.
ಹೌದು
ಇವತ್ತು ಜನ ಗೊತ್ತಿಲ್ಲದಿದ್ದರು ಸುಮ್ಮನೆ ಮೂಢನಂಬಿಕೆ ಮೇಲೆ ಏನೇನೋ ಮಾಡ್ತಾರೆ ಅಷ್ಟೇ. ವ್ಯಾಪಾರ ಅಂತ ಕುಂತ್ಕೊಂಡು ಚೆಂಗ್ಳು ಗೆಡ್ಸೋದು,
ಹೌದು.
ನಾಲ್ಕು ಜನದ ಜೊತೆ ಅಲ್ಲೆಲ್ಲೋ ಹೋಗೋದು, ಟೀ ಕುಡಿಯುವಾಗ ನಾನು ಅಷ್ಟು ಲಕ್ಷಕ್ಕೆ ಕೇಳ್ಬಿಟ್ಟೆ ಇಷ್ಟು ಲಕ್ಷಕ್ಕೆ ಕೇಳ್ಬಿಟ್ಟೆ ಅನ್ನೋದು ಅದಲ್ಲ ಸಾ.
ಹ್ಞೂ ಹ್ಞೂ.
ಕುಂತ್ಕಂದೇ ಕುಂತು ಜಾಗ ಮೇಕೆದೊಳ್ದಂಗೆ ಎತ್ತಕತ್ತಾರಲ್ಲ. ಈಗ ನೆನ್ನೆ ನಾವೇ ಒಂದು ಜೊತೆ ಕರ ತಗೊಂಡು ಎರಡು ಲಕ್ಷ ನಲ್ವತ್ತೊಂದು ಸಾವಿರ ಕರ ತಗೊಂಡು ಅವನು ಮೂರುವರೆ ಲಕ್ಷ ಹೇಳ್ಕೊ ಕುಂತಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಕುಂಚಾಗ ಮೇಕೆದೊಳ್ಳಂತ ಕರ ತಗೊಂಡು
ಹಾಂ.
ಅದು ಬಿಟ್ಬಿಟ್ಟು ನಾವು ಅವ್ನು ಮೂರುವರೆ ಹೇಳ್ತಾನೆ ಅಂದ್ಬಿಟ್ಟು ಕಳೆದು ಬಂದೀರಾ.
ಎತ್ತು ಸಿಗ್ತಿರ್ಲಿಲ್ಲ.
ಇವತ್ತು ನಾವು ಎತ್ತು ತಗೊಳಕ್ಕೆ ಆಯ್ತಿರ್ಲಿಲ್ಲ, ನಾವು ನೆನೆ ಬಿಟ್ಬಿಟ್ಟು ಬಂದೀರಾ.
ಹಾಂ ಹಾಂ. ಹೌದು.
ಅಲ್ಲೇ ಇನ್ನೊಂದು ಪಾರ್ಟಿ ಇತ್ತು ಅಲ್ಲಿಯ ಎರಡು ಅರವತ್ತಿಗೆ ಎತ್ತು ತಗೊಳ್ಳೋರು ಅವ್ರೇ, ಎರಡು ಐವತ್ತರಿಂದ ಎರಡು ಅರವತ್ತಿಗೆ ಎತ್ತು ತಗೊಳ್ಳೋರು.
ಹಾಂ ಹಾಂ
ನಾವು ಕುಂತು ಜಾಗ ಮೇಕೆದೊಳ್ದಂಗೆ ಎತ್ತು ತಗೊಂಡು ನಮ್ಮದು ಆ ಲೆಕ್ಕಾಚಾರ.
ಹಾಂ.
ನಾವು ಈ ಎತ್ತು ತಗೊಳ್ಳುವಾಗಲೂ ಅಷ್ಟೇ, ನಮ್ಮ ಚಿಕ್ಕಮಂಗ್ಳೂರು ಜಾಗ ಮೂರುವರೆ ಲಕ್ಷ ವ್ಯಾಪಾರ ಹೇಳ್ಬಿಟ್ಟು ಸುಮ್ಮನೆ ಕುಂತ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಹೇಳ್ಕೊ ನೀನು ಅಂದ್ಬಿಟ್ಟು ಕುಂತ ಜಾಗದಲ್ಲಿ ಮೇಕೆ ಕೆದೊಳ್ಳಿಲ್ಲ, ಎತ್ತು ತಗೊಂಡು ಹಂಗೆ ಬಿಟ್ಬಿಟ್ಟು ಯಾವ ಮೂರುವರೆ ಹೇಳ್ದ ಅಂದ್ಬಿಟ್ಟು ನಾವು ಕಡ್ದು ಬಂದ್ಬಿಟ್ಟು ಅಲ್ಲಿ ರೋಡಲ್ಲಿ ಬರ್ತಾ ಬರ್ತಾ ನೀನು ಎತ್ತೋ ಎರಡು ಲಕ್ಷ ಆಯಿತು, ಮೂರು ಲಕ್ಷ ಆಯಿತು, ಎರಡೂವರೆ ಲಕ್ಷ ಆಯಿತು ಅಂತ ಕೇಳಿದಾಗ ಅವ್ನು ಏನು ಅನಿಸು ಗೊತ್ತಾ, ಅವ್ನು ಎತ್ತಗಳಕ್ಕೆ ಬಂದಿದ್ದಾನೋ ನನ್ನ ಎತ್ತ ಟೀಕೆ ಮಾಡೋಕೆ ಬಂದಿದ್ದಾನೋ ಅಂತ ಒಂದು ಇದು ಬರ್ತದೆ.
ಹ್ಞೂ ಹೌದು
ಏನಕ್ಕೆ ಅಂದರೆ ಈಗ ನಮಗೆ ನಡೆದಿರೋ ವಿಚಾರ, ಈಗ ಹದಿನೈದು ದಿವಸದಲ್ಲಿ ನನ್ನ ಮನೆ ಒಳಗೆ ಕುಂತ್ಕೊಂಡು ಯಾರೋ ಒಬ್ಬ ಒಂದು ವ್ಯಾಪಾರ ಕೇಳ್ದ, ರೋಡ್ಗೆ ಹೋದ್ಮೇಲೆ ಒಂದು ವ್ಯಾಪಾರ ಕೇಳ್ದ, ರೋಡಿಂದ ಆಚೆಗೆ ಎಲ್ಲೋ ಹೋದ್ಮೇಲೆ ಇನ್ನೊಂದು ವ್ಯಾಪಾರ ಕೇಳ್ದ. ಅದು ನಮ್ಮ ಎತ್ತು ಮರ್ಯಾದೆ ಕಳೆಯೋ ಕೆಲಸ. ಕುಂತ್ಕೊಂಡು ತಗೊಳ್ಳೋರು ಹಂಗಲ್ಲ, ಕುಂತು ತಗೋಬೇಕು ಬಸವಣ್ಣ ದೇವ್ರ ಯಾವತ್ತೂ. ಅದೋ ಹತ್ತು ಸಾವಿರ ಹೆಚ್ಚಾಯ್ತದೋ ಕಮ್ಮಿ ಆಯ್ತದೋ, ಕುಂತು ಮೇಕೆದ್ದಾಗಲೇ ಬೇರೆ ಥರ ಆಯ್ತವೆ, ಕುಂತು ತಗೊಂಡಾಗಲೇ ಒಂಥರ ಆಯ್ತದೆ. ಅದು ಎಲ್ರಿಗೂ ಬರೋಲ್ಲ ಸರ್ ಅದು.
ಹೌದು
ನಮ್ದು ಹಂಗಲ್ಲ, ನಾವು ಒಂದು ಸತಿ ಕಾನ್ಸೆಪ್ಟ್ ಕುಂತ್ಕೊಂಡ್ಮೇಲೆ ಅದು ಹತ್ತು ಸಾವಿರ ಹೆಚ್ಚಾಗ್ಬೋದು.
ಹೌದು.
ನಾವು ತಗೊಳ್ವಾಗಲೇ ಹಂಗೆ ಅಂದ್ಕೆ ತಗೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ನಾನು ನಮ್ಮ ಹುಡುಗ್ರಿಗೆ ತೆಗೆದುಕೊಟ್ರೆ ಅದೇ ಮಾತು ಹೇಳೋದು, ಮಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮುಂದಾಯ್ತು ಕಣ್ರಲ್ಲ, ನೋಡಲ್ಲ ಆರು ತಿಂಗಳು ದನ ಸಾಕದ ಅಂತೀನಿ.
ಹ್ಞೂ ಹೌದು.
ಅದು ಅದೊಂದು ಬಿಟ್ರೆ ನಾವು ಬೇರೆಯವ್ರಂಗೆ ಟೀಕಾಗಿ ಆಮೇಲೆ ಬೇರೆ ರತ್ನ ಅಲ್ಗಳೆಯೋದು, ಅವ್ರ ಬಗ್ಗೆ ಕೇವಲವಾಗಿ ಮಾತಾಡೋದು ಅವೆಲ್ಲ ನಮ್ಗೆ ಬರೋದು ಇಲ್ಲ, ನಮಗೆ ಬೇಕು ಆಗಿಲ್ಲ ಅದು.
ಹಾಂ ಸರ್, ಹಂಗೆ ತಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ ಸರ್.
ಅರವತ್ತ್ಮೂರು ಅರವತ್ತ್ಮೂರು ಐವತ್ತೆರಡು ಸೊನ್ನೆ ಮೂರು ಅರವತ್ತೆಂಟು,
ಹಾಂ ಹಾಂ ಸರ್, ಊರು ಬಂದು ಇದು ಅಡ್ರೆಸ್ ಹೇಳಿ.
ಪಾಂಡವಪುರ ತಾಲೂಕು, ಕೆನ್ನಾಳ್ ಗ್ರಾಮ, ಕೆನ್ನಾಳ್ ಗ್ರಾಮ.
ಪಾಂಡವಪುರ ತಾಲೂಕು. ಹಾಂ ಹಾಂ. ಕೆನ್ನಾಳ. ಹಾಂ
ಈ ವಿಡಿಯೋದ ಮೂಲಕ ತಿಳಿಸೋದೇನು ಅಂದ್ರೆ, ಒಬ್ಬ ಯುವಕರು ಇವತ್ತು hallikar ಸಾಕ್ತೀವಿ ಅಂತ ಬರ್ತಾರಲ್ಲ, ನಿಜವಾಗ್ಲೂ ನಮ್ಗೆ ಖುಷಿ ಆಯ್ತೈತೆ, ಅಂಥವ್ರಿಗೆ ಪ್ರೋತ್ಸಾಹ ಕೊಡ್ರಿ ಅಂತ ನಾವು ಆಸೆ ಪಡ್ತಾಯಿದ್ದೀವಿ.
ಹೌದು. ಹಾಂ ಹಾಂ ಹಾಂ.
ಯಾರು ಆಗಿರಲಿ ಅವರು, ಎಂಥ ದೊಡ್ಡವರಾರು ಆಗಿರಲಿ, ಯುವಕರು ದನ ಸಾಕ್ತೀನಿ ಅಂತ ಬಂದಾಗ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಎದುರಿಸ್ಬೇಡಿ, ಭಯ ತರಬೇಡಿ.
ಹೌದು.
ಆ ಎತ್ತಿಂಗೆ ಈ ಎತ್ತಿಂಗೆ ಮಗ ಅಷ್ಟು ಲಕ್ಷ ಕಳ ಇಷ್ಟು ಲಕ್ಷ ಅಂತ ಅವ್ರಿಗೆ ಎತ್ತಗಳಕ್ಕೆ ಧೈರ್ಯ ತುಂಬಿ ಬಸವಣ್ಣ ದೇವ್ರು ಕೊಡಿಸಿ, ಬಸವಣ್ಣ ದೇವ್ರು ಸಾಕೋಕ್ಕೆ ಚೈತನ್ಯ ಹೇಳ್ರಿ ಅವ್ರಿಗೆ.
ಹ್ಞೂ ಹಾಂ ಹೌದು.
ಈ ವಿಡಿಯೋದ ಮೂಲಕ ನಾನು ತಿಳಿಸ್ತಾವನೆ.
ಹಾಂ
ಮತ್ತು ಇವತ್ತು ನಾವೇನು ಶಾಶ್ವತ ಅಲ್ಲ, ಇವತ್ತು ಯುವಕರು ಬೆಳೆದು ಬಂದ್ರೇ ಬಸವಣ್ಣ ದೇವ್ರು ಉಳ್ಸೋಕ್ಕೆ ಸಾಧ್ಯ.
ಹೌದು, ಮುಂದಿನ ತಲೆಮಾರಲ್ಲಿ. ಹ್ಞೂ
hallikar ಉಳ್ಸೋಕ್ಕೆ ಸಾಧ್ಯ ಆಗದೆ ಯುವಕರು ಎದ್ದು ಬರಬೇಕು.
ಹೌದು.
ಅದೊಂದು ಅವಕಾಶ ಮಾಡಿಕೊಡ್ರಿ ಎಲ್ರಿಗೂ. ಎಂಥ ಸಾಹುಕಾರರಿಗೂ ಹೇಳ್ತಾರೆ ಇದೇ ನಾವು ಹೇಳ್ತಾ ಇರೋದು.
ಹ್ಞೂ
ಅದೊಂದು ಅವಕಾಶ ಕೊಡ್ರಿ. ಬಡ ರೈತ ಎತ್ತಗಳಕ್ಕೆ ಬಂದಾಗ ಬಡ ರೈತಂಗೆ ಬಸವಣ್ಣಂಗೆ ಕೊಡ್ರಿ, ಅವನು ಸಾಕಕ್ಕೆ ಅವಕಾಶ ಮಾಡಿಕೊಡ್ರಿ ಅಷ್ಟೇ.
ಸರ್, ಏನಂದರೆ ಇವಾಗ ನಿಮ್ಮಂಥ ಅನುಭವದಾರಿಂದ ಯುವಕರು ಕಲ್ತ್ಕೊಂಡು ಮುಂದೆ ಹಳ್ಳಿಕಾರದಲ್ಲಿ ನಾವು ಉಳಿಸ್ಲಿ ಬೆಳೆಸ್ಲಿ ಅಂತ ನಮ್ಮದು ಒಂದು ಪ್ರೀತಿ ಸರ್. ನೀವು ಹಾಂ ಹಾಂ
ಅದೊಂದೇ ಸರ್ ಆಸೆ, ಇನ್ನೇನಿಲ್ಲ. ಬಸವಣ್ಣ ದೇವ್ರು ಇವತ್ತು ಎಲ್ಲ ಇವತ್ತು ಹಸಿ ಬಾಯ್ತಾವೆ, hallikar ದನನೇ ಇಲ್ದಂಗೆ ಎಲ್ಲ ಇಲಾತಿ ದನ ಬತ್ತಾವೆ.
ಹೌದು
Hallikar ದನ ಉಳ್ಸೋದಕ್ಕೆ ಒಂದು ಅವಕಾಶ ಕೊಡಿ ಅಂತಲೇ ಕೇಳ್ಕೊತಾ ಇರೋದು ಎಲ್ರೂ.
ಹೌದು,
ಯುವಕರಿಗೆ ಭಯ ತರಬೇಡಿ, ಯುವಕ್ರಿಗೆ ಭಯ ತಂದು ದನ ಕಟ್ತಂಗೆ ಅವಕಾಶ ಕೊಡಬೇಡಿ, ಅವ್ರಿಗೆ ಧೈರ್ಯ ಕೊಡಿ.
ನಿಜ.
ಅದು ಮಗ ಅವರು ಯಾರೋ ಒಂದು ಕೇಳ್ತಾರೆ, ಅಣ್ಣ ಕರ ಹೆಂಗಣ ಅಂತ ಹೇಳಿದ್ರೆ ಒಬ್ರು ಹೇಳ್ತಾರೆ, ಮಗ ಅದು ಎರಡು ಲಕ್ಷ ಕಳ, ಅದು ಎರಡೂವರೆ ಲಕ್ಷ ಕಳ ಅಂತಾರೆ.
ಹ್ಞೂ
ಆವಾಗ ಅವ್ರಿಗೆ ಭಯ ಆಯ್ತದೆ, ಏನಪ್ಪ ಇಷ್ಟು ಚಿಕ್ಕರಿಗೆ ಎರಡು ಲಕ್ಷ ಕೊಟ್ಟು ತಗೋಬೇಕಾ ಅಂತಾರೆ.
ಹ್ಞೂ
ಹಂಗೆಲ್ಲ ಮಾಡಬೇಡಿ. ಮಟ್ಟವಾಗಿ ಒಂದು ಜಾ ಸ್ನಾನ ಕೊಟ್ಟು ಅವ್ರಿಗೆ ಆ ಬಸವಣ್ಣ ದೇವ್ರು ಕೊಡಿ, ಅವರು ಸಾಕಿ ಬೆಳೆಸಿ ಅವರು ಅದರಿಂದ ನಾಲ್ಕು ಕಾಸು ನೋಡಿದಾಗ ಇನ್ನೊಂದು ದನ ತಗೊಳಕ್ಕೆ ಅವಕಾಶ ಆಸೆ ಬಿಡ್ತದೆ ಎದೆ ಒಳಗೆ.
ಹ್ಞೂ ಹ್ಞೂ
ನೀವೇ ಎಲ್ಲನೂ ಇದು ಮಾಡಿದಾಗ ಮತ್ತೆ ಇನ್ನೊಂದು ಜೊತೆ ತಗೊಳಕ್ಕೆ ಅವಕಾಶ ಆಗಲ್ಲ ಅವ್ರಿಗೆ.
ಹೌದು
ಹೋಗೋ ಬೇಡ ನಮಗೆ ಅನ್ನೋಂಥ ಚೈತನ್ಯಕ್ಕೆ ಬಂದ್ಬಿಡ್ತಾರೆ.
ಹೌದು ಹೌದು.
ಅದೊಂದು ಅವಕಾಶ ಕೊಡಿ ಅಷ್ಟೇ ಎಲ್ರಿಗೂ ಕೇಳ್ತಾ ಇರೋದು.
ಖಂಡಿತ.